ಚಪ್ಪಾಳೆ ಮೂಲಕ ಆ ಮಕ್ಕಳಿಗೆ ಹಾಗೂ.
ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಹೊಳಲು ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ವಿರಕ್ತ ಮಠದಲ್ಲಿ ಬಹಳ ವಿಜೃಂಭಣೆಯಿಂದ ನಡೆದ ದೀಪೋತ್ಸವ. ದೀಪೋತ್ಸವ ಕಣ್ತುಂಬಿಕೊಂಡ ಸಾವಿರಾರು ಭಕ್ತರು. ಹೂವಿನ ಹಡಗಲಿ ತಾಲೂಕು ಹೊಳಲು ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ವಿರಕ್ತ ಮಠದಲ್ಲಿ ಮಂಗಳವಾರ ಸಂಜೆ ಬಹಳ ವಿಜೃಂಭಣೆಯಿಂದ ದೀಪೋತ್ಸವ ಜರುಗಿದೆ. ಗ್ರಾಮದ ಚಿಕ್ಕ ಚಿಕ್ಕ ಮಕ್ಕಳಿಂದ ದೀಪ ಬೆಳಗಿಸುವ ಮೂಲಕ ದೀಪೋತ್ಸವಕ್ಕೆ ಚಾಲನೆ ನೀಡಲಾಗಿದೆ. ಈ ವೇಳೆ ಶ್ರೀಮಠದ ಉತ್ತರಾಧಿಕಾರಿಗಳು ಆದ ಶ್ರೀ ಚನ್ನಬಸವ ಶ್ರೀಗಳು ಮಾತನಾಡಿ, ದೀಪೋತ್ಸವ ಜನರನ್ನ ಒಗ್ಗೂಡಿಸುವ ಸಂಕೇತವಾಗಿದೆ ಹಾಗೂ ಕತ್ತಲು ಕವಿದಿರುವ ಬಾಳಿಗೆ ಬೆಳಕನ್ನು ಕಂಡುಕೊಳ್ಳುವ ಮಾರ್ಗವಾಗಿದೆ ಎಂದು ಹೇಳಿದ ಅವರು, ರೈತ ಹಾಗೂ ಸೈನಿಕ ದೇಶದ ಎರಡು ಕಣ್ಣುಗಳಿದ್ದಂತೆ. ಪ್ರಕೃತಿ ವಿಕೋಪದಿಂದ ರೈತರ ಬದುಕು ಸಂಕಷ್ಟದಲ್ಲಿ ಇದೆ. ಹಾಗಾಗಿ ಪ್ರತಿಯೊಬ್ಬರು ಸಕಾಲಕ್ಕೆ ಮಳೆ ಬೆಳೆ ನೀಡಿ ದೇಶ ಕಾಯುವ ಸೈನಿಕರಿಗೆ ಸದೃಢ ಆರೋಗ್ಯ ನೀಡುವಂತೆ ಸಂಕಲ್ಪ ಮಾಡುವ ಮುಖೇನ ದೀಪಗಳನ್ನು ಹಚ್ಚಬೇಕು ಅಂತ ಹೇಳಿದ್ರು. ಇನ್ನು ಅಧ್ಯಕ್ಷತೆ ವಹಿಸಿದ್ದ ಲಿಂಗನಾಯಕನಹಳ್ಳಿ ಚನ್ನವೀರ ಶಿವಯೋಗಿಗಳ ಮಠದ ಉತ್ತರಾಧಿಕಾರಿ ಶ್ರೀನಿರಂಜನ್ ದೇವರು ಮಾತನಾಡಿ, ಭಕ್ತರ ಮನಸ್ಸು ಸರಿ ಇದ್ದಲ್ಲಿ ಮಠಗಳ ಬೆಳೆಯಲು ಸಾಧ್ಯವಾಗುತ್ತೆ. ಶ್ರೀ ಮಠಕ್ಕೆ ಉತ್ತರಾಧಿಕಾರಿಯಾಗಿ ಬಂದ ಪೂಜ್ಯ ಚನ್ನಬಸವ ದೇವರು ಅತ್ಯಂತ ಕಡಿಮೆ ಅವಧಿಯಲ್ಲಿ ವಿಶಿಷ್ಟ ಹಾಗೂ ವಿಶೇಷ ಕಾರ್ಯಕ್ರಮಗಳ ಮುಖೇನ ಭಕ್ತರ ಹೃದಯ ಮಂತ್ರದಲ್ಲಿ ನೆಲೆ ನಿಂತಿದ್ದಾರೆ. ಇಂತಹ ಪೂಜ್ಯರನ್ನ ಪಡೆದ ನೀವೇ ಧನ್ಯರು ಎಂದರು. ಇನ್ನು ಸಾನ್ನಿಧ್ಯ ವಹಿಸಿದ್ದ ಹಿರೇಮಲ್ಲನಕೆರೆ ಶ್ರೀ ಚನ್ನಬಸವ ಶ್ರೀಗಳು ಮಾತನಾಡಿ, ಗುರು ಒಬ್ಬ ವ್ಯಕ್ತಿಯಲ್ಲ, ಅದೊಂದು ಅದ್ಭುತ ಶಕ್ತಿ. ಕತ್ತಲಿನಿಂದ ಬೆಳಕಿನೆಡೆಗೆ, ಅಂಧಕಾರದಿಂದ ಅರಿವಿನೆಡೆಗೆ ಕರೆದೊಯ್ಯುವವನೇ ಗುರು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿ ದೀಪಗಳನ್ನು ಬೆಳಗಿದ್ದಾರೆ. ಸಾವಿರಾರು ದೀಪಗಳಿಂದ ಅಲಂಕೃತಗೊಂಡಿದ್ದ ಶ್ರೀಮಠದ ಆವರಣ ಜಗಮಗಿಸತೊಡಗಿತ್ತು. ಇದರಿಂದ ಕಳೆದ 5 ದಿನಗಳಿಂದ ನಡೆದುಕೊಂಡು ಬಂದಿದ್ದ ಕಾರ್ತಿಕ ಮಾಸದ ಪ್ರವಚನ ಹಾಗೂ ದೀಪೋತ್ಸವ ಸಂಪನ್ನಗೊಂಡಿದೆ.